ದಮ್ ಇದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ ಹಂಗಾರೆ. ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಡಿ ಕೆ ಶಿವಕುಮಾರ್ ಬೇರೆ ಥರ ಕಾಂಗ್ರೆಸ್ ಲೀಡರ್ ಅಲ್ಲ, ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರದ್ದು ಯಾವಾಗಲೂ. ಈಗ ಕುಂಭಮೇಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದ್ರು. ಏನು ಮಾಡಿದ್ರು ಅವರು? ಏನು ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು. ಆಗಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಒಬ್ಬ ಮಂತ್ರಿ ಹೋಗಿ ಪ್ರಧಾನಮಂತ್ರಿ ಭೇಟಿ ಮಾಡ್ತಾರೆ ಅಂದರೆ ಅರ್ಥ ತಿಳಿ, ಮುಖ್ಯಮಂತ್ರಿಗಳೇ ಕಷ್ಟ ಅಂಥದ್ದು ಮಂತ್ರಿ ಹೋಗಿ ಭೇಟಿ ಮಾಡಿದ್ರು, ಏನು ಮಾಡಲಿಲ್ಲ ಇವರು. ಅಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿನ ಹಾಡಿ ಹೊಗಳಿದ್ರು. ಈ ಥರದ ಅರೇಂಜ್ಮೆಂಟನ್ನು ನಾನು ನೋಡೋಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಅಲ್ಲಿ ಉಳಿದವರೆಲ್ಲ ಕಾಂಗ್ರೆಸ್ ಅವರು ಟೀಕೆ ಮಾಡಿದರು, ನೀರು ಸರಿ ಇಲ್ಲ, ನೀರು ಸರಿ ಇರಲಿಲ್ಲ, ಟೆಂಟ್ ಸರಿ ಇರಲಿಲ್ಲ, ಅಲ್ಲಿ ಫೈರ್ ಇಂಜನ್ ಸರಿ ಇರಲಿಲ್ಲ, ಕುಡಿಯೋ ನೀರು, ಇವೆಲ್ಲ ಕಾಮೆಂಟ್ಗಳಾಗ್ತವೆ. ಆದರೆ ಡಿ ಕೆ ಶಿವಕುಮಾರ್ ಎಲ್ಲವೂ ಸರಿ ಇದೆ, ವೆರಿ, ನಾನು ಮಾರ್ಕ್ಸ್ ಕೊಡೋದಾದರೆ ಇದಕ್ಕೆ ಫಸ್ಟ್ ಕ್ಲಾಸ್ ಮಾರ್ಕ್ಸನ್ನು ಕೊಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿಲ್ಲ. ಈಗ ಈಶಾ ಫೌಂಡೇಶನ್ಗೆ ಹೋಗಿದ್ದಾರೆ, ಪಕ್ಕದಲ್ಲೇ ಕೂತಿದ್ದಾರೆ. All India general secretary comment ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ ಇದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ ಹಂಗಾರೆ. ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ಮಾಡಿ. ನಾವ್ಯಾಕೆ ನಾ ನೋಡಿ,
ಅಲ್ಲ, ನಿಮ್ ಪಕ್ಷದ ಬರ್ತಾರೆ ಅಂತ ಟಾಕ್ ನಡೀತಾ ಇದೆಯಲ್ಲ ಸರ್, ಈಗ ಏಕನಾಥ್ ಶಿಂದೆ ಆಗ್ತಿದ್ದಾರೆ ಅಂತ
ಈಗ ನಾ ನಮ್ಮ ಪಕ್ಷದ ಆ ಥರ ಯಾವುದನ್ನು ಕೂಡ ಅವ್ರ ಜೊತೆ ಮಾತಾಡಿರುವಂಥ ಸೂಚನೆ ನಮಗಂತೂ ಇಲ್ಲ. ಫಸ್ಟು ಅವರು ಕಾಂಗ್ರೆಸ್ಸಿಂದ ಸಸ್ಪೆಂಡ್ ಮಾಡಲಿ, ಮುಂದೆ ನೋಡೋಣ ಏನು ಮಾಡೋದು.
ಬಂದ್ರೆ ಸರ್ ಬಂದ್ರೆ ಸರ್
ದಮ್ ಇದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ ಹಂಗಾರೆ. ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಡಿ ಕೆ ಶಿವಕುಮಾರ್ ಬೇರೆ ಥರ ಕಾಂಗ್ರೆಸ್ ಲೀಡರ್ ಅಲ್ಲ, ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರದ್ದು ಯಾವಾಗಲೂ. ಈಗ ಕುಂಭಮೇಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದ್ರು. ಏನು ಮಾಡಿದ್ರು ಅವರು? ಏನು ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು. ಆಗಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಒಬ್ಬ ಮಂತ್ರಿ ಹೋಗಿ ಪ್ರಧಾನಮಂತ್ರಿ ಭೇಟಿ ಮಾಡ್ತಾರೆ ಅಂದರೆ ಅರ್ಥ ತಿಳಿ, ಮುಖ್ಯಮಂತ್ರಿಗಳೇ ಕಷ್ಟ ಅಂಥದ್ದು ಮಂತ್ರಿ ಹೋಗಿ ಭೇಟಿ ಮಾಡಿದ್ರು, ಏನು ಮಾಡಲಿಲ್ಲ ಇವರು. ಅಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿನ ಹಾಡಿ ಹೊಗಳಿದ್ರು. ಈ ಥರದ ಅರೇಂಜ್ಮೆಂಟನ್ನು ನಾನು ನೋಡೋಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಅಲ್ಲಿ ಉಳಿದವರೆಲ್ಲ ಕಾಂಗ್ರೆಸ್ ಅವರು ಟೀಕೆ ಮಾಡಿದರು, ನೀರು ಸರಿ ಇಲ್ಲ, ನೀರು ಸರಿ ಇರಲಿಲ್ಲ, ಟೆಂಟ್ ಸರಿ ಇರಲಿಲ್ಲ, ಅಲ್ಲಿ ಫೈರ್ ಇಂಜನ್ ಸರಿ ಇರಲಿಲ್ಲ, ಕುಡಿಯೋ ನೀರು, ಇವೆಲ್ಲ ಕಾಮೆಂಟ್ಗಳಾಗ್ತವೆ. ಆದರೆ ಡಿ ಕೆ ಶಿವಕುಮಾರ್ ಎಲ್ಲವೂ ಸರಿ ಇದೆ, ವೆರಿ, ನಾನು ಮಾರ್ಕ್ಸ್ ಕೊಡೋದಾದರೆ ಇದಕ್ಕೆ ಫಸ್ಟ್ ಕ್ಲಾಸ್ ಮಾರ್ಕ್ಸನ್ನು ಕೊಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿಲ್ಲ. ಈಗ ಈಶಾ ಫೌಂಡೇಶನ್ಗೆ ಹೋಗಿದ್ದಾರೆ, ಪಕ್ಕದಲ್ಲೇ ಕೂತಿದ್ದಾರೆ. All India general secretary comment ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ ಇದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ ಹಂಗಾರೆ. ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ಮಾಡಿ. ನಾವ್ಯಾಕೆ ನಾ ನೋಡಿ.
ಅಲ್ಲ, ನಿಮ್ ಪಕ್ಷದ ಬರ್ತಾರೆ ಅಂತ ಟಾಕ್ ನಡೀತಾ ಇದೆಯಲ್ಲ ಸರ್, ಈಗ ಏಕನಾಥ್ ಶಿಂದೆ ಆಗ್ತಿದ್ದಾರೆ ಅಂತ
ಈಗ ನಾ ನಮ್ಮ ಪಕ್ಷದ ಆ ಥರ ಯಾವುದನ್ನು ಕೂಡ ಅವ್ರ ಜೊತೆ ಮಾತಾಡಿರುವಂಥ ಸೂಚನೆ ನಮಗಂತೂ ಇಲ್ಲ. ಫಸ್ಟು ಅವರು ಕಾಂಗ್ರೆಸ್ಸಿಂದ ಸಸ್ಪೆಂಡ್ ಮಾಡಲಿ, ಮುಂದೆ ನೋಡೋಣ ಏನು ಮಾಡೋದು.
ಬಂದ್ರೆ ಸರ್ ಬಂದ್ರೆ ಸರ್
ದಮ್ ಇದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ ಹಂಗಾರೆ. ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಡಿ ಕೆ ಶಿವಕುಮಾರ್ ಬೇರೆ ಥರ ಕಾಂಗ್ರೆಸ್ ಲೀಡರ್ ಅಲ್ಲ, ಅವ್ರದ್ದು ಜಾಯಮಾನನೇ ಒದ್ದು ಕಿತ್ಕೊಳೋ ಜಾಯಮಾನ ಅವ್ರದ್ದು ಯಾವಾಗಲೂ. ಈಗ ಕುಂಭಮೇಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು ಖರ್ಗೆ ಅವರು, ಹೋದ್ರು. ಏನು ಮಾಡಿದ್ರು ಅವರು? ಏನು ಮಾಡಿದ್ರು? ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರು, ಆಗಲೂ ಕಾಮೆಂಟ್ ಬಂತು ಎಲ್ಲ ಕಡೆ. ಒಬ್ಬ ಮಂತ್ರಿ ಹೋಗಿ ಪ್ರಧಾನಮಂತ್ರಿ ಭೇಟಿ ಮಾಡ್ತಾರೆ ಅಂದರೆ ಅರ್ಥ ತಿಳಿ, ಮುಖ್ಯಮಂತ್ರಿಗಳೇ ಕಷ್ಟ ಅಂಥದ್ದು ಮಂತ್ರಿ ಹೋಗಿ ಭೇಟಿ ಮಾಡಿದ್ರು, ಏನು ಮಾಡಲಿಲ್ಲ ಇವರು. ಅಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿನ ಹಾಡಿ ಹೊಗಳಿದ್ರು. ಈ ಥರದ ಅರೇಂಜ್ಮೆಂಟನ್ನು ನಾನು ನೋಡೋಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಅಲ್ಲಿ ಉಳಿದವರೆಲ್ಲ ಕಾಂಗ್ರೆಸ್ ಅವರು ಟೀಕೆ ಮಾಡಿದರು, ನೀರು ಸರಿ ಇಲ್ಲ, ನೀರು ಸರಿ ಇರಲಿಲ್ಲ, ಟೆಂಟ್ ಸರಿ ಇರಲಿಲ್ಲ, ಅಲ್ಲಿ ಫೈರ್ ಇಂಜನ್ ಸರಿ ಇರಲಿಲ್ಲ, ಕುಡಿಯೋ ನೀರು, ಇವೆಲ್ಲ ಕಾಮೆಂಟ್ಗಳಾಗ್ತವೆ. ಆದರೆ ಡಿ ಕೆ ಶಿವಕುಮಾರ್ ಎಲ್ಲವೂ ಸರಿ ಇದೆ, ವೆರಿ, ನಾನು ಮಾರ್ಕ್ಸ್ ಕೊಡೋದಾದರೆ ಇದಕ್ಕೆ ಫಸ್ಟ್ ಕ್ಲಾಸ್ ಮಾರ್ಕ್ಸನ್ನು ಕೊಡ್ತೀನಿ ಅಂತ ಹೇಳಿದ್ರು. ಏನು ಮಾಡಿಲ್ಲ. ಈಗ ಈಶಾ ಫೌಂಡೇಶನ್ಗೆ ಹೋಗಿದ್ದಾರೆ, ಪಕ್ಕದಲ್ಲೇ ಕೂತಿದ್ದಾರೆ. All India general secretary comment ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಕಾಮೆಂಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ರಿ. ದಮ್ ಇದ್ರೆ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಸಸ್ಪೆಂಡ್ ಮಾಡಿ ಹಂಗಾರೆ. ಡಿ ಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ಮಾಡಿ. ನಾವ್ಯಾಕೆ ನಾ ನೋಡಿ,
ಅಲ್ಲ, ನಿಮ್ ಪಕ್ಷಕ್ಕೆ ಬರ್ತಾರೆ ಅಂತ ಟಾಕ್ ನಡೀತಾ ಇದೆಯಲ್ಲ ಸರ್, ಈಗ ಏಕನಾಥ್ ಶಿಂದೆ ಆಗ್ತಿದ್ದಾರೆ ಅಂತ
ಈಗ ನಾ ನಮ್ಮ ಪಕ್ಷದ ಆ ಥರ ಯಾವುದನ್ನು ಕೂಡ ಅವ್ರ ಜೊತೆ ಮಾತಾಡಿರುವಂಥ ಸೂಚನೆ ನಮಗಂತೂ ಇಲ್ಲ. ಫಸ್ಟು ಅವರು ಕಾಂಗ್ರೆಸ್ಸಿಂದ ಸಸ್ಪೆಂಡ್ ಮಾಡಲಿ, ಮುಂದೆ ನೋಡೋಣ ಏನು ಮಾಡೋದು.
ಬಂದ್ರೆ ಸರ್ ಬಂದ್ರೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.